ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ. ಸೊ ಬನ್ನಿ, ಪ್ರಶ್ನೆ ನೋಡೋಣ. ಸಿಂಧು ನಾಗರಿಕತೆಯ ತಾಣವಾದ ಲೋಥಾಲ್ ಕಂಡುಬರುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಗುಜರಾತ್. ಹೆಚ್ಚಿನ ಮಾಹಿತಿ ನೋಡೋಣ. ಸೊ ಇಲ್ಲಿರೋ ಪ್ರತಿಯೊಂದು ನಗರಗಳು ಕೂಡ ಸಿಂಧು ನಾಗರಿಕತೆ ತಾಣಗಳು. ಹರಪ್ಪ ಪಾಕಿಸ್ತಾನದಲ್ಲಿ ಕಂಡುಬರ್ತದೆ. ಮೊಹೆಂಜೊದಾರೋ ಪಾಕಿಸ್ತಾನ್, ಧೋಲಾವೀರ ಗುಜರಾತ್, ರೂಪಾರ್ ನಗರ ಪಂಜಾಬ್, ಕಾಲಿಬಂಗನ್ ರಾಜಸ್ಥಾನ್, ಚಾನ್ಹುದಾರೋ ಸಿಂಧ್ ಅಂದರೆ ಪಾಕಿಸ್ತಾನದಲ್ಲಿ, ಬನ್ವಾಲಿ ಹರಿಯಾಣ, ಅಲಂಗಿಪುರ ಉತ್ತರ ಪ್ರದೇಶದ ಮೀರತ್ನಲ್ಲಿ ಕಂಡುಬರ್ತದೆ, ದೇಶಲ್ಪುರ ಗುಜರಾತ್, ರಂಗ್ಪುರ ಗುಜರಾತ್. ನೆಕ್ಸ್ಟ್ ಕ್ವಶನ್, ಹಾಕಿ ಕ್ರೀಡೆಯಲ್ಲಿ ಸ್ಟಿಕ್ನ ಅತ್ಯಧಿಕ ಉದ್ದ ಎಷ್ಟು ಅಥವಾ ಗರಿಷ್ಠ ಉದ್ದ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ 105 ಸೆಂಟಿಮೀಟರ್. ಹೆಚ್ಚಿನ ಮಾಹಿತಿ ನೋಡೋಣ. ಹಾಕಿ ಕ್ರೀಡೆಯಲ್ಲಿ ಮೈದಾನದ ಉದ್ದ 91.4 ಮೀಟರ್ ಮತ್ತು ಅಗಲ 55 ಮೀಟರ್. Next point, ಹಾಕಿ ಬಾಲ್ನ ವ್ಯಾಸ 7.13 ಮತ್ತು 7.48 ಸೆಂಟಿಮೀಟರ್. ಸೊ ಇದ್ರ ಮಧ್ಯದಲ್ಲಿ ಇರುತ್ತದೆ. ನೆಕ್ಸ್ಟ್ ಪಾಯಿಂಟ್, ಐಸ್ ಹಾಕಿ ಕ್ರೀಡೆಯಲ್ಲಿ ಹಳದಿ ಕಾರ್ಡ್, ಸೊ ಅಂದರೆ ಯೆಲ್ಲೋ ಕಾರ್ಡ್, ಸೊ ಯಾವುದಕ್ಕಾಗಿ ಬಳಸ್ತಾರೆ ಅಂತ ನೋಡಿ. ಕನಿಷ್ಠ 5 ನಿಮಿಷಗಳ ಕಾಲ ಆಟಗಾರನು ಆಟದಿಂದ ತೆಗೆದುಹಾಕಲು ಬಳಸಲಾಗುತ್ತದೆ. So next point, ice hockey ಹಸಿರು ಕಾರ್ಡ್. ಸೊ ಐಸ್ ಹಾಕಿಯಲ್ಲಿ ಹಸಿರು ಕಾರ್ಡ್ ನೋಡಿ ಯಾವುದಕ್ಕಾಗಿ ಬಳಸುತ್ತಾರೆ? ಸೊ ನಿಯಮಗಳ ಉಲ್ಲಂಘನೆಯ ಆಟಗಾರನಿಗೆ ಎಚ್ಚರಿಕೆ. ಸೊ ಗ್ರೀನ್ ಕಾರ್ಡ್ ಅಂದರೆ ಜಸ್ಟ್ ಎಚ್ಚರಿಕೆ ಇರುತ್ತೆ. ನೆಕ್ಸ್ಟ್ ಪಾಯಿಂಟ್, ಫೀಲ್ಡ್ ಹಾಕಿ ಕ್ರೀಡೆಯಲ್ಲಿ ಯೆಲ್ಲೋ ಕಾರ್ಡ್, ಸೊ ನಿಯಮ ಉಲ್ಲಂಘನೆಗಾಗಿ ಎಚ್ಚರಿಕೆ. ಮತ್ತು ಫೀಲ್ಡ್ ಹಾಕಿ ಕ್ರೀಡೆಯಲ್ಲಿ ರೆಡ್ ಕಾರ್ಡ್, ಪರ್ಯಾಯವಿಲ್ಲದೆ ಆಟದಿಂದ ಶಾಶ್ವತವಾಗಿ ಅಮಾನತುಗೊಳಿಸಲಾಗಿದೆ. ಅಂದರೆ ಬೇರೆಯವರಿಗೆ ತಗೊಳ್ಳದೆ ಇವರಿಗೆ ಅಮಾನತು ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್, ಹಾಕಿ ಕ್ರೀಡೆಗೆ ಸಂಬಂಧಿಸಿದ ಕಪ್ಗಳು: Aga Khan Cup, Beighton Cup, Sultan Azlan Shah Cup, Dhyan Chand Trophy, Nehru Trophy, Rangaswamy Cup, Ranjit Gold Cup, Indira Gold Cup, Lady Ratan Tata Trophy. Next question, Gregorian calendar ಪ್ರಕಾರ ಮೊಹರಂ ಹಬ್ಬ ಯಾವ ತಿಂಗಳಿನಲ್ಲಿ ಆಚರಿಸುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಜುಲೈ ತಿಂಗಳು. ಹೆಚ್ಚಿನ ಮಾಹಿತಿ, ಮೊಹರಂ ಇಸ್ಲಾಂ ಧರ್ಮದ ಹೊಸ ವರ್ಷದ ಹಬ್ಬವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಇಸ್ಲಾಮಿಕ್ ಕ್ಯಾಲೆಂಡರ್ನಲ್ಲಿ ಮೊದಲ ತಿಂಗಳಿನಲ್ಲಿ ಆಚರಿಸುತ್ತಾರೆ.
ನೆಕ್ಸ್ಟ್ ಪಾಯಿಂಟ್, ದುರ್ಗಾ ಪೂಜೆ ಅಶ್ವಿನಿ ತಿಂಗಳು, ದೀಪಾವಳಿ ಕಾರ್ತಿಕ್ ತಿಂಗಳಿನಲ್ಲಿ. ನೆಕ್ಸ್ಟ್ ಪಾಯಿಂಟ್, ಹೋಳಿ ಹುಣ್ಣಿಮೆ ಫಾಲ್ಗುಣ ತಿಂಗಳು. ನೆಕ್ಸ್ಟ್ ಪಾಯಿಂಟ್, ಹಿಂದೂ ಹಬ್ಬವಾದ ರಾಮನವಮಿ ಸೊ ಚೈತ್ರ ತಿಂಗಳು. ಮಕರ ಸಂಕ್ರಾಂತಿ 14 ಅಥವಾ 15 ಜನವರಿಗೆ ಆಚರಿಸುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಪಾರ್ಸಿ ಧರ್ಮದ ಹೊಸ ವರ್ಷದ ಹಬ್ಬ ಸೊ ನವರೋಜ್ ಹಬ್ಬ, ಸೊ ಬಲ್ಬನ್ ದೊರೆ ಆರಂಭಿಸಿದು. ನೆಕ್ಸ್ಟ್ ಪಾಯಿಂಟ್, ಇಸಾಯಿ ಧರ್ಮದ ಪ್ರಮುಖ ಹಬ್ಬ ಗುಡ್ ಫ್ರೈಡೆ. ನೆಕ್ಸ್ಟ್ ಪಾಯಿಂಟ್, ಪಟೇತಿ ಹಬ್ಬ ಪಾರ್ಸಿ ಧರ್ಮಕ್ಕೆ ಸಂಬಂಧಿಸಿದೆ ಅಥವಾ ಪತೇತಿ. ನೆಕ್ಸ್ಟ್ ಕ್ವಶನ್, ಮೋಹಿನಿಯಟ್ಟಂ ಶಾಸ್ತ್ರೀಯ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಕೇರಳ ರಾಜ್ಯ. ಹೆಚ್ಚಿನ ಮಾಹಿತಿ, ಭರತನಾಟ್ಯ ತಮಿಳುನಾಡು, ಸೊ ಭರತಮುನಿಯ ನಾಟ್ಯಶಾಸ್ತ್ರದಿಂದ ಪ್ರೇರಿತವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಮಣಿಪುರಿ ನೃತ್ಯ ಸೊ ಮಣಿಪುರ ರಾಜ್ಯ, ಸೊ ರಾಧಾಕೃಷ್ಣರ ಪ್ರೇಮದ ಮೇಲೆ ಆಧಾರಿತವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಒಡಿಸ್ಸಿ ನೃತ್ಯ ಸೊ ಒಡಿಸ್ಸಾ ರಾಜ್ಯಕ್ಕೆ ಸಂಬಂಧಿಸಿ, ಸೊ ಜಗನ್ನಾಥ ದೇವರ ನೃತ್ಯವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಕಥಕ್ ನೃತ್ಯ ಸೊ ಉತ್ತರ ಪ್ರದೇಶದಲ್ಲಿ ಆಚರಿಸುತ್ತಾರೆ. ಸೊ ನೋಡಿ, ಕಥಕ್ ನೃತ್ಯಗಾರರು ಸಿತಾರಾ ದೇವಿ, ಪಂಡಿತ್ ಬಿರ್ಜು ಮಹಾರಾಜ್, ಸೊ ಇವರು ಕಥಕ್ ನೃತ್ಯಗಾರರು. ನೆಕ್ಸ್ಟ್ ಪಾಯಿಂಟ್, ಕಥಕ್ಕಳಿ ನೃತ್ಯ ಕೇರಳ ರಾಜ್ಯ, ಸೊ ಮೃಣಾಲಿನಿ ಸಾರಾಭಾಯಿ, ಗುರುಶಂಕರ್, ಗುರುಚಂದ್ ಪಣಿಕರ್ ಕಥಕಳಿ ನೃತ್ಯಗಾರರು. ನೆಕ್ಸ್ಟ್ ಪಾಯಿಂಟ್, ಕುಚಿಪುಡಿ ನೃತ್ಯ ಸೊ ಆಂಧ್ರ ಪ್ರದೇಶ, ಸೊ ರಾಧಾ ರೆಡ್ಡಿ, ಶೋಭಾ ನಾಯ್ಡು, ಯಾಮಿನಿ ಕೃಷ್ಣಮೂರ್ತಿ, ಮಲ್ಲಿಕಾ ಸಾರಾಭಾಯ್ ಇವರು ಕುಚಿಪುಡಿ ನೃತ್ಯಗಾರರು. ಸೊ ಯಕ್ಷಗಾನ ನೃತ್ಯ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿದೆ. ಸ್ನೇಹಿತರೆ, ನಿಮಗೆ PDF ಬೇಕಾದಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು PDFನ ಪಡ್ಕೋಬಹುದು. ಸೊ SSC MTS ಆಗಲಿ, SSC GD ಆಗಲಿ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಮತ್ತು ಟಾಪಿಕ್ ವೈಸ್ PDF, ಹಾಗೆ ಕರೆಂಟ್ ಅಫೇರ್ಸ್ ಕೂಡ ನಮ್ಮಲ್ಲಿ PDFಗಳು ಲಭ್ಯವಿದೆ. ಸೊ ನೀವು ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ PDFನ ಪಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ. ನೆಕ್ಸ್ಟ್ ಕ್ವಶನ್, ನಿಪುಣ್ ಯೋಜನೆಯಡಿ ಎಷ್ಟು ವಯಸ್ಸಿನ ಮಕ್ಕಳನ್ನು ಸೇರಿಸಲಾಗುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ 3ರಿಂದ 9 ವರ್ಷದ ಒಳಗಿನ ಮಕ್ಕಳು. ಹೆಚ್ಚಿನ ಮಾಹಿತಿ, ನಿಪುಣ್ 2020 ಹೊಸ ಶಿಕ್ಷಣ ಯೋಜನೆ. ಸೊ ಇದು 2020ರಲ್ಲಿ ಜಾರಿ ಬಂದಿದೆ. ಸೊ ಇದು ಶಿಕ್ಷಣಕ್ಕೆ ಸಂಬಂಧಿಸಿದ ಮೊದಲ ಯೋಜನೆ ಆಗಿದೆ. ಪ್ರಧಾನಮಂತ್ರಿ ಭೀಮಾ ಸುರಕ್ಷಾ ಯೋಜನೆ ವಯಸ್ಸು 18ರಿಂದ 70 ವರ್ಷದವರ ಅಭ್ಯರ್ಥಿಗಳು. ನೆಕ್ಸ್ಟ್ ಪಾಯಿಂಟ್, ವಿಧಿ 21A ವಿಧಿ ಪ್ರಕಾರ 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಕಡ್ಡಾಯ ಶಿಕ್ಷಣದ ಬಗ್ಗೆ ತಿಳಿಸುತ್ತದೆ. ನೆಕ್ಸ್ಟ್ ಪಾಯಿಂಟ್, 24ನೇ ವಿಧಿಯು ಯಾವುದೇ ಕಾರ್ಖಾನೆ, ಗಣಿ ಅಥವಾ ಅಪಾಯಕಾರಿ ಉದ್ಯೋಗದಲ್ಲಿ 14 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ನೇಮಿಸಿಕೊಳ್ಳುವುದನ್ನು ನಿಷೇಧಿಸುತ್ತದೆ.
ನೆಕ್ಸ್ಟ್ ಕ್ವಶನ್ ನೋಡೋಣ. ಪಂಡಿತ್ ಉದಯ ಭವಲ್ಕರ್ ಅವರು ಶಾಸ್ತ್ರೀಯ ನೃತ್ಯದ ಯಾವ ಶೈಲಿಗೆ ಸಂಬಂಧ ಹೊಂದಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಧ್ರುಪದ ಶೈಲಿ. ಸೊ ಹೆಚ್ಚಿನ ಮಾಹಿತಿ, ಧ್ರುಪದ ನೃತ್ಯಕ್ಕೆ 2022ರಲ್ಲಿ ಮಧ್ಯಪ್ರದೇಶದ ಸರ್ಕಾರ ನೀಡುವ ಕಾಳಿದಾಸ್ ಸಮ್ಮಾನ ಪ್ರಶಸ್ತಿ ಸೊ ವೆಂಕಟೇಶ್ ಕುಮಾರ್ ಅವರಿಗೆ ನೀಡಲಾಯಿತು. ಸೊ 2022ರಲ್ಲಿ. ನೆಕ್ಸ್ಟ್ ಪಾಯಿಂಟ್, ಧ್ರುಪದ ನೃತ್ಯಕ್ಕೆ 2023ರಲ್ಲಿ ಕಾಳಿದಾಸ್ ಸಮ್ಮಾನ ಪ್ರಶಸ್ತಿಯನ್ನು ಪಂಡಿತ್ ಉದಯ ಭವಲ್ಕರ್ ಅವರಿಗೆ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ತಾನ್ಸೇನ್ ಸಮ್ಮಾನ ಪ್ರಶಸ್ತಿ 2022ರ ಗಣಪತಿ ಭಟ್ ಅವರಿಗೆ ದೊರೆಯಿತು. ನೆಕ್ಸ್ಟ್ ಪಾಯಿಂಟ್, ಭಾರತದಲ್ಲಿ ಆಧುನಿಕ ನೃತ್ಯದ ಪಿತಾಮಹ ಪಂಡಿತ್ ಉದಯ್ ಶಂಕರ್. ನೆಕ್ಸ್ಟ್ ಪಾಯಿಂಟ್, ತುಮರಿಯ ರಾಣಿ ಎಂದು ಕರೆಯುವುದು ಗಿರಿಜಾದೇವಿ. ನೆಕ್ಸ್ಟ್ ಪಾಯಿಂಟ್, ಪದ್ಮಾವತಿಯ ರಾಣಿ ಎಂದು ಕರೆಯುವುದು ತೀಜನ್ ಬಾಯಿ. ನೆಕ್ಸ್ಟ್ ಪಾಯಿಂಟ್, ಕರ್ನಾಟಕ ಸಂಗೀತದ ಪಿತಾಮಹ ಪುರಂದರದಾಸ. ನೆಕ್ಸ್ಟ್ ಪಾಯಿಂಟ್, ಕರ್ನಾಟಕ ಸಂಗೀತದ ರಾಣಿ MS Subbulakshmi. Next point, Hindustani ಶಾಸ್ತ್ರೀಯ ಸಂಗೀತದ ಪ್ರಮುಖ ಪ್ರಕಾರಗಳು. ಸೊ ನೋಡಿ, ಅಂದರೆ ಶೈಲಿಗಳು. ಸೊ ಧ್ರುಪದ, ಖಯಾಲ್, ಟಪ್ಪ, ಚತುರಂಗ್, ತರಾನ್, ತುಮರಿ. ಸೊ CHSL ಪರೀಕ್ಷೆಯಲ್ಲಿ ಖಯಾಲ್ ಮತ್ತು ತುಮರಿ ಕೇಳಿದಾರೆ ಅನಿಸುತ್ತೆ. ನೆಕ್ಸ್ಟ್ ಪಾಯಿಂಟ್, ಕರ್ನಾಟಕ ಸಂಗೀತದ ತ್ರಿಮೂರ್ತಿಗಳು. ಸೊ ತ್ಯಾಗರಾಜ್, ಶ್ಯಾಮಶಾಸ್ತ್ರಿ, ಮುತ್ತುಸ್ವಾಮಿ ದೀಕ್ಷಿತರ್. ಸೊ ಈ ಪ್ರಶ್ನೆ ಕೂಡ CHSLದಲ್ಲಿ ಮೊನ್ನೆ ಕೇಳಿದ್ದಾರೆ. ಸೊ ತ್ರಿಮೂರ್ತಿಗಳಲ್ಲಿ ಕೆಳಗಿನಲ್ಲಿ ಯಾವುದು ಅಲ್ಲ ಅಂತ ಹೇಳಿ, ಸೊ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಪ್ರಸಿದ್ಧ ಕರೆನ್ಸಿ ಬಿಲ್ಡಿಂಗ್ ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ 1833. ಹೆಚ್ಚಿನ ಮಾಹಿತಿ, ಕೋಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟಿನ ಸ್ಥಾಪನೆ ಸೊ 1774. ಸೊ ಇದು 1773ರ ರೆಗ್ಯುಲೇಟಿಂಗ್ ಕಾಯ್ದೆ ಪ್ರಕಾರ ಸ್ಥಾಪಿಸಲಾಗಿದೆ. Next point, Reserve Bank of India ಸ್ಥಾಪನೆ ಸೊ 1935. ಸೊ ಇದು ಹಿಲ್ಟನ್ ಯಂಗ್ ಆಯೋಗ ಪ್ರಕಾರ ಸ್ಥಾಪಿಸಲಾಗಿದೆ. ಸೊ 1949ರಲ್ಲಿ ರಾಷ್ಟ್ರೀಕರಣವಾಯಿತು. ನೆಕ್ಸ್ಟ್ ಪಾಯಿಂಟ್, ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅಂದರೆ DRDO ಸಂಸ್ಥೆ. ಸೊ ಸ್ಥಾಪನೆಯಾದ ವರ್ಷ 1958. ನೆಕ್ಸ್ಟ್ ಪಾಯಿಂಟ್, ಅನ್ನಪೂರ್ಣ, ನಂದಾದೇವಿ, ಕಾಮೆಟ್ ಮತ್ತು ನಂಗಾ ಪರ್ವತ ಈ ನಾಲ್ಕು ಶಿಖರಗಳಲ್ಲಿ ಅತಿ ಕಡಿಮೆ ಎತ್ತರದಲ್ಲಿರುವ ಶಿಖರ. ಸೊ ಇದಕ್ಕೆ ಸರಿಯಾದ ಉತ್ತರ ಕಾಮೆಟ್ಸ್ ಪರ್ವತ. ಹೆಚ್ಚಿನ ಮಾಹಿತಿ, ಪ್ರಪಂಚದ ಅತಿ ಎತ್ತರದ ಪರ್ವತ ಸೊ ಮೌಂಟ್ ಎವರೆಸ್ಟ್. ಸೊ ಇದನ್ನು ಸಾಗರ್ ಮಾತಾ ಎಂಬ ಹೆಸರಿನಿಂದ ಕೂಡ ಕರೆಯುತ್ತಾರೆ. ಸೊ ನೇಪಾಳದಲ್ಲಿ ಕಂಡುಬರ್ತದೆ. ನೆಕ್ಸ್ಟ್ ಪಾಯಿಂಟ್, ಅನ್ನಪೂರ್ಣ ಪರ್ವತ. ಸೊ ಇದು ಕೂಡ ನೇಪಾಳದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಪಾಯಿಂಟ್, ನಂಗಾ ಪರ್ವತ. ಇದನ್ನು ಪರ್ವತಗಳ ರಾಜ ಎಂದು ಕರೆಯಲಾಗುತ್ತದೆ. ಸೊ ಉತ್ತರ ಕಾಶ್ಮೀರದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಪಾಯಿಂಟ್, ಅರಾವಳಿ ಪರ್ವತ ಶ್ರೇಣಿ ಭಾರತದ ಅತಿ ಪುರಾತನ ಮತ್ತು ಹಳೆಯ ಶ್ರೇಣಿಯಾಗಿದೆ. ನೆಕ್ಸ್ಟ್ ಪಾಯಿಂಟ್, ಅರಾವಳಿ ಪರ್ವತ ಶ್ರೇಣಿಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಗುರು ಶಿಖರ ಆಗುತ್ತದೆ. ಸೊ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.